Hello friends, welcome to Satish Talk. ಈ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂದರೆ, ಅನ್ನಭಾಗ್ಯದು ಅಮೌಂಟ್ ನಿಮಗೆ ರಿಸೀವ್ ಆಗಿದೆಯಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಾನು ಹೇಳೋ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ನೀವು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಈಗ ಅನ್ನಭಾಗ್ಯ ಸ್ಕೀಮ್ ಅಮೌಂಟು ಆಲ್ರೆಡಿ ಸ್ವಲ್ಪ ಜನಕ್ಕೆ ಬಂದೈತೆ. ಸೊ ಈ ತಿಂಗಳು ಮೇ ಮತ್ತು ಏಪ್ರಿಲ್ದು ಆ್ಯಡ್ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಅಮೌಂಟ್ ಬಂದಿದ್ದರೆ, ಅಮೌಂಟ್ ಬಂದೈತೆ ಅಂದರೆ ಕಮೆಂಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಶಾರ್ಟಾಗಿ ಸ್ವೀಟಾಗಿ ಹೇಳ್ತೀನಿ. ಅದು ಏನಂದರೆ, ಅಮೌಂಟು ನಿಮಗೆ ಯಾವ ರೀತಿ ಚೆಕ್ ಮಾಡೋದು, ಅದು ನಿಮಗೆ ಯಾವಾಗ ಬರುತ್ತೆ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ನೀವು ನಿಮ್ಮ ಕ್ರೋಮ್ಗೆ ನಿಮ್ಮ ಫೋನಲ್ಲಿರೋ ಯಾವುದಾರ ಒಂದು ಬ್ರೌಸರ್ನ ಕ್ಲಿಕ್ ಮಾಡಿ, ಆಹಾರ್ DBT ಅಂತ ಸರ್ಚ್ ಮಾಡಿ. ಈಗ ನಿಮಗೆ ಅಲ್ಲಿ ಕಾಣಿಸುತ್ತೆ ಫಸ್ಟು ಸ್ಟೇಟಸ್ ಆಫ್ DBT ಅಂತ. ಅದನ್ನು ಕ್ಲಿಕ್ ಮಾಡಿ. ನೀವು ತುಂಬ ಟ್ರೈ ಮಾಡಿದ್ರೆ ಈ ಥರ ಸರ್ವರ್ ಡೌನ್ ಆಗಿರುತ್ತೆ. ಸೊ ನೀವೇನು ಮಾಡ್ತೀರ ಅಂದರೆ, DBT app ಅಂತ ಇರುತ್ತಲ್ಲ, ಆ ಆ್ಯಪ್ನ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮಗೆ ಅದರಲ್ಲಿ ಬರುತ್ತೆ. ಸೊ ಈಗ ಇದರಲ್ಲಿ ಸರ್ವರ್ ಡೌನ್ ಇರೋ ಕಾರಣಕ್ಕಾಗಿ ನಾನು ಇದರಲ್ಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಾನು ಲಿಂಕ್ ಓಪನ್ ಆಗೋಕ್ಕಾಗ್ತಾಯಿಲ್ಲ. ಸೊ ಅದರಿಂದ ನಾನು ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಆ್ಯಪ್ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ್ಯಪ್ ಹೆಸರು ಇದೆ DBT ಅಂತ. ಸೊ ನೀವು ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ನಿಮ್ಮದು ಹೆಸರು ಮತ್ತು ನೀವು MPIN create ಮಾಡಿ ಲಾಗಿನ್ ಮಾಡ್ಕೋಬೇಕು. ಸೊ ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಐತೆ, ಕ್ಲಿಕ್ ಮಾಡ್ಕೊಳ್ಳಿ. ಆಗ ಅಲ್ಲಿ ಅನ್ನಭಾಗ್ಯ ಸ್ಕೀಮ್ ಅಂತ ಇರುತ್ತೆ. ಸೊ ನಿಮಗೆ ಬಂದಿರೋ ಅಮೌಂಟೆಲ್ಲ ನಿಮಗೆ ಕಾಣಿಸುತ್ತೆ ಕರೆಕ್ಟಾಗಿ. ಸೊ ನಿಮಗೆ ರೆಗ್ಯುಲರಾಗಿ ಈ ಗೃಹಜ್ಯೋತಿ ಲಕ್ಷ್ಮಿ ಅಥವಾ ವಿಡೋ ಪಿಂಚನ್ ನಿಮಗೆ ಗೌರ್ಮೆಂಟಲ್ಲಿ ಏನೇನು ಸಿಗುತ್ತೆ, ಸೊ ಅಪ್ಡೇಟ್ಸ್ ಎಲ್ಲ ಇಲ್ಲಿ ನಿಮ್ಮ DBT ಆ್ಯಪಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ನೀವು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ನಾವು ಯೂಸ್ಫುಲ್ ಕಂಟೆಂಟ್ ನಾನು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಥರ ವಿಡಿಯೋ, ನಿಮಗೆ ಗೊತ್ತಿಲ್ಲದಿರೋ ಮಾಹಿತಿ ನಮಗೆ ನಮ್ಮ ಹತ್ರ ಬೇಕಂದರೆ, ಸೊ ನೀವು ಕಮೆಂಟ್ ಮಾಡೋ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ನಾವು ವೀಡಿಯೋ ಮಾಡ್ತೀವಿ, ಯಾರು ಲೈಕ್ಸ್ ಜಾಸ್ತಿ ಆಗ್ತಾರೋ ವೀಡಿಯೋಗೆ. ಸೊ ಫ್ರೆಂಡ್ಸ್, ಅಷ್ಟೇ. ಇನ್ನು ಮುಂದೆ ಯಾವುದಾದ್ರೂ ವೀಡಿಯೋ ನಮ್ಮ ಚಾನಲ್ ಬಿಡ್ತೀವಿ, ಅದೆಲ್ಲ ಯೂಸ್ಫುಲ್ ಆಗಿರುತ್ತೆ. ಸೊ ನಾವು ವ್ಲಾಗ್ಸ್ ಮಾಡ್ತೀವಿ ಮತ್ತು ಈ ಯೂಸ್ಫುಲ್ಲಾಗಿ ಇನ್ಫಾರ್ಮೇಷನ್ ಬೇಗ ಕೊಡ್ತೀವಿ. ಸೊ ಆದಷ್ಟು ಬೇಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಆ ಆ್ಯಪ್ನ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬೋದು. Thank you for watching. Have a great day.